ಪ್ರತ್ಯುಪಕಾರ. ಒಂದು ದೊಡ್ಡ ಹೋಟೆಲ್. 10-12 ವರ್ಷದ ಹುಡುಗನೊಬ್ಬ ಬಂದು ಹೋಟೆಲ್ನವನಿಗೆ ಒಂದು ಊಟ ಕೊಡ್ತೀರಾ ಎಂದು ಕೇಳಿದ. ಅವನ ಮುಖ ಬಾಡಿತ್ತು. ಬಹಳಷ್ಟು ಹಸಿವಾಗಿದೆ ಇವನಿಗೆ ಎಂದು ನೋಡಿದವರಿಗೆ ತಿಳಿಯುವಂತೆ ಕಾಣ್ತಾ ಇದ್ದ. ಊಟ ಒಂದಲ್ಲ 10 ಊಟ ಕೊಡ್ತೇನೆ, ಹಣ ಕೊಡು, ಊಟ ಮಾಡು, ಹೋಟೆಲ್ನವ ಹೇಳಿಯೇ ಬಿಟ್ಟ. ಹಣ ಇಲ್ಲ ಸರ್, ಕೂಲಿ ಹುಡುಕ್ತಾ ಇದ್ದೇನೆ, ತುಂಬ ಹಸಿವೆಯಾಗಿದೆ, ಸಂಜೆ ಹೇಗಾದರೂ ಮಾಡಿ ನಿಮ್ಮ ಹಣ ಕೊಟ್ಟು ಹೋಗ್ತೇನೆ, ಹುಡುಗ ಹೇಳಿದ. ಮಾತು ನಡುಗುತ್ತಿತ್ತು. ಹೋಗೋ ಹೋಗೋ, ಮತ್ತೆ ಅದೇನಾ, ಪುಕ್ಕಟೆ ಆಗಬೇಕಾ ನಿನಗೆ? ಹೋಗು ಹೋಗು, ಇಲ್ಲಿ ನಿನ್ನಂಥವ್ರು ಎಷ್ಟು ಜನ ಬರ್ತಾರೋ, ಹೋಟೆಲಿನವ ಹೇಳಿದ. ಹುಡುಗ ಬಹಳ ನೊಂದುಕೊಂಡ. ಕಣ್ಣಲ್ಲಿ ನೀರು. ನಿರಾಸೆಯಿಂದ ಹೋಟೆಲ್ ಹೊರಗೆ ಹೊರಟ. ಅಷ್ಟರಲ್ಲಿ ಇದೆಲ್ಲವನ್ನು ನೋಡುತ್ತಿದ್ದ ವ್ಯಕ್ತಿಯೊಬ್ಬರು ಆ ಹುಡುಗನ ಹಿಂದೆಯೇ ಬಂದು ಅವನ ಹೆಗಲ ಮೇಲೆ ಕೈ ಹಾಕಿ, ಏನಾಯಿತೋ ತಮ್ಮ ಎಂದಾಗ ಅತ್ಯಂತ ವಿನೀತನಾಗಿ ಆ ಹುಡುಗ, ಹಸಿವೆಯಾಗಿದೆ ಸರ್, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಕೆಲಸ ಹುಡುಕ್ತಾ ಇದ್ದೇನೆ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ, ಮನೆ ಇಲ್ಲ, ಊಟ ಕೇಳಿದೆ, ಹಣ ನೀಡದೆ ಕೊಡಲಾಗದು ಎಂದರು. ಕಳಿಸಿಬಿಟ್ರು. ಈಗ ನನಗೆ ನಿಲ್ಲುವುದಕ್ಕೂ ಶಕ್ತಿ ಇಲ್ಲ ಎಂದು ಅಳತೊಡಗಿದ. ಹುಡುಗನ ಕರುಣಾಜನಕ ಸ್ಥಿತಿಯನ್ನು ಕಂಡು ಆ ವ್ಯಕ್ತಿಗೆ ತಡೆಯಲಾಗಲಿಲ್ಲ. ಬಾರೋ ತಮ್ಮ ಬಾ ಎಂದು ಕೈ ಹಿಡಿದು ಹೋಟೆಲ್ ಒಳಗೆ ಕರೆದುಕೊಂಡು ಹೋದ. ಏನು ಬೇಕು ಹೇಳು ಎಂದ. ಹುಡುಗನಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಹೋಟೆಲ್ ಬಿಲ್ಲು ಆ ವ್ಯಕ್ತಿಯೇ ನೀಡಿದ. ನಿನಗೆ ಸರಿಯಾಗಿ ಕೆಲಸ ಸಿಗುವವರೆಗೆ ನಮ್ಮ ಮನೆಯಲ್ಲೇ ಇದ್ದು ಊಟ ತಿಂಡಿಗಳನ್ನು ಮಾಡು ತಮ್ಮ, ಯಾವುದಕ್ಕೂ ಚಿಂತೆ ಮಾಡಬೇಡ, ಏನು ಬೇಕಾದ್ದು ತೆಗೆದುಕೊಂಡು ಆರಾಮಾಗಿರು ಎಂದು ಆ ಹುಡುಗನನ್ನು ಕರೆದುಕೊಂಡು ತನ್ನ ಮನೆಗೆ ಹೋದ. ಒಮ್ಮೆ ಒಬ್ಬ ವ್ಯಕ್ತಿಗೆ ಸಾಲದ ಹಣವನ್ನು ಮರುಪಾವತಿ ಮಾಡುವಂತೆ ಬ್ಯಾಂಕಿನಿಂದ ನೋಟಿಸ್ ಬಂದಿತ್ತು. ಸಾಲ ಹಣ ತುಂಬಲಿಕ್ಕೆ ಕೆಲವು ಸಮಯ ಕೊಡಬೇಕು, ಸಾಲ ತುಂಬುತ್ತೇನೆ ಎಂದು ಆ ವ್ಯಕ್ತಿ ಹೇಳಿದರೂ ಬ್ಯಾಂಕಿನವರು ಒಪ್ಪಲೇ ಇಲ್ಲ. ದೊಡ್ಡ ಮೊತ್ತದ ಹಣ ಕಟ್ಟಬಾಕಿಯಾಗಿ ಬಹಳ ದಿವಸ ಆಗಿತ್ತು. ಬ್ಯಾಂಕ್ನವರಿಗೂ ಅನಿವಾರ್ಯ. ಆ ವ್ಯಕ್ತಿಯ ಮನೆಯ ಸಾಮಾನು ಜಪ್ತು ಮಾಡಲು ಬಂದಿದ್ದರು. ಸ್ವಲ್ಪ ದಿವಸ ಸಮಯ ಕೊಡಿ ಕೊಡಿ ಎಂದು ಆ ವ್ಯಕ್ತಿ ಹೇಳಿದರೆ ಅವನ ಹೆಂಡತಿ ಮಕ್ಕಳು ಕಣ್ಣೀರು ಸುರಿಸುತ್ತಾ ನಿಂತಿದ್ದರು. ಬ್ಯಾಂಕ್ ಮ್ಯಾನೇಜರ್ ಮುಂದೆ ಬಂದು ಆ ವ್ಯಕ್ತಿಯನ್ನು ನೋಡಿದ.
ಇಲ್ಲಿಯವರೆಗೆ ಬ್ಯಾಂಕಿನ ಉಳಿದ ಸಿಬ್ಬಂದಿಗಳೇ ಆ ವ್ಯಕ್ತಿಯೊಂದಿಗೆ ವ್ಯವಹರಿಸುತ್ತಿದ್ದರು. ಎಲ್ಲೋ ನೋಡಿದ ನೆನಪಾಯಿತು ಬ್ಯಾಂಕ್ ಮ್ಯಾನೇಜರಿಗೆ. ಹತ್ತಿರ ಹತ್ತಿರ ಹೋಗಿ ನೋಡಿದ. ನೀವು ಇಲ್ಲಿಯವರೇನಾ ಅಥವಾ ಬೇರೆಲ್ಲಿಯಾದರೂ ಇದ್ದವರಾ? ಮ್ಯಾನೇಜರ್ ಕೇಳಿದ ಆ ವ್ಯಕ್ತಿಗೆ. ಆ ವ್ಯಕ್ತಿ ಕಾರಣಾಂತರದಿಂದ ತಾನು ಮೊದಲು ಬೇರೆಡೆ ಇದ್ದ ಸ್ಥಳವನ್ನು ಹೇಳಿದಾಗ ಮ್ಯಾನೇಜರನು, ಸರ್ ನೀವೇನಾ? ನನಗೆ ಸಂಶಯ ಬಂದದ್ದರಿಂದಲೇ ನಾನು ಪ್ರಶ್ನಿಸಿದೆ ಎಂದು ಆ ವ್ಯಕ್ತಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟ. ಹಿಂದೊಮ್ಮೆ ಸುಮಾರು 20 ವರ್ಷಗಳ ಹಿಂದೆ ಹೋಟೆಲಿನಲ್ಲಿ ನನಗೆ ಹೊಟ್ಟೆಗಿಲ್ಲದೇ ಇದ್ದಾಗ ಹೊಟ್ಟೆ ತುಂಬ ಊಟ ಹಾಕಿ ಮನೆಗೆ ಕರೆದುಕೊಂಡು ಹೋಗಿ ಕೆಲವು ದಿವಸ ಉಚಿತವಾಗಿ ಊಟ ವಸತಿಯನ್ನು ನೀಡಿದ್ದ ಪುಣ್ಯಾತ್ಮರು ನೀವು. ಅದೇ ಹುಡುಗ ನಾನು ಸರ್, ಅದೇ ಹುಡುಗ. ನಿಮ್ಮ ಸಹಾಯ, ನೀವು ಹೇಳಿದ ಧೈರ್ಯದ ಮಾತಿನಿಂದಲೇ ನಾನು ಈ ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದು ಎಂದು ಆ ವ್ಯಕ್ತಿಗೆ ಹೇಳಿದ ಮತ್ತು ಬ್ಯಾಂಕ್ ಸಿಬ್ಬಂದಿಗಳಿಗೆ ಜಪ್ತಿ ಕೆಲಸ ನಿಲ್ಲಿಸುವಂತೆ ಹೇಳಿದ. ಆ ವ್ಯಕ್ತಿ ಬ್ಯಾಂಕಿಗೆ ಕೊಡಬೇಕಾದ ಹಣಕ್ಕೆ ಒಂದು ಚೆಕ್ ಬರೆದು ಬ್ಯಾಂಕಿನ ಸಿಬ್ಬಂದಿಗೆ ಕೊಟ್ಟ. ಸರ್, ಸಾಲ ಚುಕ್ತಾ ಆಗಿದೆ ಎಂದ ಮ್ಯಾನೇಜರ್. ಆ ವ್ಯಕ್ತಿಗೆ ಏನು ಹೇಳುವುದು ತಿಳಿಯದಾಯಿತು. ಎಂದೋ ಮಾಡಿದ ಚಿಕ್ಕ ಸಹಾಯ ಅದು, ನೀವು ದೊಡ್ಡ ಕೆಲಸ ಮಾಡಿಬಿಟ್ರಿ ಆ ವ್ಯಕ್ತಿ ಹೇಳಿದ. ಇಲ್ಲ ಸರ್, ನಿಮ್ಮದು ಚಿಕ್ಕ ಕೆಲಸವಲ್ಲ. ನಾನು ಏನಾಗುತ್ತಿದ್ದೆನೋ, ಯಾವ ದಾರಿಯಲ್ಲಿ ಬೀಳುತ್ತಿದ್ದೆನೋ, ಯಾವ ಬಾವಿಯಲ್ಲಿ ಬೀಳುತ್ತಿದ್ದೆನೋ ತಿಳಿಯದು. ನನ್ನ ಅತ್ಯಂತ ಕಷ್ಟದಲ್ಲಿ ಊರುಗೋಲಾದವರು ನೀವು. ನಿಮ್ಮ ಸಹಾಯ ನಾನು ಮಾಡಿದ ಸಹಾಯಕ್ಕಿಂತ ಬಹಳ ದೊಡ್ಡದು. ನನ್ನ ಜೀವನದಲ್ಲಿ ಮರೆಯಲಾಗದವರು ನೀವು ಸರ್, ಮರೆಯಲಾಗದವರು. ಮತ್ತೊಮ್ಮೆ ನನಗೆ ದೊರಕಿದಿರಿ ಎಂದಾಗ ಆ ವ್ಯಕ್ತಿಯ ಹೆಂಡತಿ ಒಳಗೆ ಬಂದ್ರಿ, ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಿಗೆ ಚಹಾ ತಿಂಡಿ ರೆಡಿಯಾಗಿದೆ ಎಂದು ಕರೆದಾಗ ಇಬ್ಬರೂ ಕೈ ಹಿಡಿದುಕೊಂಡೇ ಮನೆಯೊಳಗೆ ಸಂತೋಷದಿಂದ ಪ್ರವೇಶಿಸಿದರು. VN Bhagwat, Barballi.